ಪ್ರವರ್ಗ 1ರ ಜಾತಿಗಳ ಒಕ್ಕೂಟಕ್ಕೆ ಕೈ ಎತ್ತಿ ಎಲ್ಲ.
ಯಾರ್ಯಾರು ಕನ್ವರ್ಟೆಡ್ ಕ್ರಿಶ್ಚಿಯನ್ಸ್ ಇದ್ದಾರೆ ಫ್ರಮ್ ಎನಿ ಕ್ಯಾಸ್ಟ್, ಯಾವುದೇ ಜಾತಿಯಿಂದ ಅವರು ಮತಾಂತರ ಹೊಂದಿದ್ರೆ ಅವ್ರನ್ನೆಲ್ಲ ತಗೊಂಬಂದು ಪ್ರವರ್ಗ 1ರಲ್ಲಿ ಇಡಲಾಗಿದೆ. ಹಾಗಾಗಿ ಕನ್ವರ್ಟೆಡ್ ಕ್ರಿಶ್ಚಿಯನ್ಸು ಸೇರಿದ್ರೆ ಸರಿಸುಮಾರು ಕರ್ನಾಟಕ ರಾಜ್ಯದಲ್ಲಿ ಪಿಂಜಾರ, ಕಸಾಯಿ, ಕಸಾಬ, ಪೂಲ್ಮಾಲಿ, ದರ್ಬೇಶ್ ಏನಿದೆ ಅವರನ್ನು ಒಳಗೊಂಡಂತೆ 70ರಿಂದ 75 ಲಕ್ಷದಷ್ಟು ನಮ್ಮ ಜನಸಂಖ್ಯೆ ಇದೆ. ಇಲ್ಲಿ ಒಂದು ಮುಖ್ಯ ಜಾತಿಗಳಲ್ಲಿ ಬೆಸ್ತರ್ ಇರ್ಬೋದು, ಉಪ್ಪಾರ ಇರ್ಬೋದು, ಗೊಲ್ಲ ಇರ್ಬೋದು. ಇದನ್ನು ಹೊರತುಪಡಿಸಿ ಒಂದು ಉದಾಹರಣೆ ತೇವರ್ ಸಮಾಜದ ಅಧ್ಯಕ್ಷ, ರಾಜ್ಯಾಧ್ಯಕ್ಷರಲ್ಲಿ ಕೂತಿದ್ದಾರೆ. ತೇವರ್ ಸಮಾಜ ಇದರಲ್ಲಿ ಸಮಾಜ ಇದೆ ಅನ್ನೋಂಗಿಲ್ಲ. ತೇವರ್ ಸಮಾಜ ಗೌಂಡರು ತೇವರು. ಈ ತೇವರ್ ಸಮಾಜ ಪ್ರವರ್ಗ 1ರಲ್ಲಿ ಏನು ಗುರುತಿಸ್ಕೊಂಡಿದೆ, ಇವರು ಸ್ವತಂತ್ರ ಪೂರ್ವದಲ್ಲಿ ಅಂದರೆ ರಾಜರ ಕಾಲದಲ್ಲಿ ಕೃಷ್ಣದೇವರಾಯ ರಾಜರಾಗಿದ್ದಾಗ ಡ್ಯಾಮ್ ಕಟ್ಟಕ್ಕೆ ಪ್ರಾರಂಭ ಮಾಡಿದಾಗ ಬಂದಂಥ ಸಮಾಜಗಳು ತಮಿಳುನಾಡಿಂದ ಸ್ವತಂತ್ರ ಪೂರ್ವದಿಂದ ಇಲ್ಲೇ ನೆಲೆಸಿರುವಂಥವ್ರು. ಸ್ವತಂತ್ರ ನಂತರದಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಲ್ಲೆಲ್ಲಿ ಡ್ಯಾಮ್ ಇದೆ, ಹೊಸಪೇಟೆ ಇರ್ಬೋದು, ವಾಣಿವಿಲಾಸ ಸಾಗರ ಇರ್ಬೋದು, KRS ಇರ್ಬೋದು, ಈ ಥರ ಎಲ್ಲೆಲ್ಲಿ ಡ್ಯಾಮ್ಗಳಿದ್ದಾವೆ ಎಲ್ಲ ಭಾಗದಲ್ಲಿ ಬಂದು ನೆಲೆಸಿರುವಂಥ ಸಮಾಜ ಸರಿಸುಮಾರು 1,65,000 ಸಂಖ್ಯೆ ಇದೆ. ದೇವದಾಸಿಯರು ಮೊನ್ನೆ ಪತ್ರಿಕೆಗಳು ನೋಡ್ತೀವಿ, 46,000 ಇದೆ ಅಂತೇಳಿ ಮೊನ್ನೆ ಸೆಷನಲ್ಲಿ ಸಹ ಅದ್ರ ಬಗ್ಗೆ ನಾವು ಮಾತಾಡ್ತೀವಿ. ಸರ್ಕಾರ ಮಾಶಾಸನ ಜಾಸ್ತಿ ಮಾಡಬೇಕಂದ್ರೆ ಮಾಡಿದೆ. ದೇವದಾಸಿಯರು ಅಷ್ಟೇನೆ. ಅದೇ ನಿಟ್ಟಿನಲ್ಲಿ ಇವತ್ತು ಗೂರ್ಖಾ ಸಮಾಜ ಒಂದು 65,000ದಷ್ಟಿದೆ, 24 ಮನೆ ಚೆಟ್ಟಿಯರು, ಈ ಥರ 50,000ದ ಮೇಲ್ಪಟ್ಟಂತೆ ಇರುವಂಥದ್ದು ಸರಿಸುಮಾರು ಏನಿಲ್ಲ ಅಂದರೆ 25,000, 25 ಜಾತಿಗಳಿದ್ದಾವೆ. ಅಂದರೆ ಮುಖ್ಯ ಜಾತಿಗಳಲ್ಲಿ 95 ಜಾತಿಗಳು, 25 ಜಾತಿಗಳು, 15 ಲಕ್ಷಕ್ಕೂ ಮೇಲ್ಪಟ್ಟಂಥದ್ದು 3 ಜಾತಿಗಳು ಮುಖ್ಯ ಹೋಗಿದ್ದಾವೆ. ಕನ್ವರ್ಟೆಡ್ ಕ್ರಿಶ್ಚಿಯನ್ಸ್ನ ಪ್ರವರ್ಗ 1ರಲ್ಲಿ ತಗೊಂಡ್ರೆ, ಅವ್ರು ಪ್ರವರ್ಗ 1ರಲ್ಲಿ ಸರ್ಟಿಫಿಕೇಟ್ ತೊಗೊಳಕ್ಕೆ ಇಚ್ಛೆ ಪಟ್ಟರೆ ಈ ಎಲ್ಲ ಜಾತಿಗಳನ್ನ ಮೀರಿದಷ್ಟು ಅವರಿದ್ದಾರೆ. ಸರಿಸುಮಾರು 20ರಿಂದ 25 ಲಕ್ಷ ಮೀರಿದಷ್ಟು ಬರ್ತಾರೆ. ಆವಾಗ ಕರ್ನಾಟಕ ರಾಜ್ಯದಲ್ಲಿ 75 ಲಕ್ಷ ಮೀರಿದಂಥ ಒಂದು ಪ್ರವರ್ಗ 1ರ ಜಾತಿಗಳ ಒಕ್ಕೂಟದ ಅಡಿಯಲ್ಲಿ ಇವತ್ತೇನು ಜಾತಿ ಗಣತಿ 22ರಿಂದ ಪ್ರಾರಂಭ ಆಗ್ತಿದೆ. ಅಂಥ ಸಂದರ್ಭದಲ್ಲಿ ಹಿಂದೆ ಏನು ಸವಲತ್ತುಗಳನ್ನು ಕಳ್ಕೊಂಡಿದ್ವಿ, ಚಿನ್ನಪ್ಪರೆಡ್ಡಿ ಆಯೋಗದ ವರದಿ ಬಂದಂಥ ಸಂದರ್ಭದಲ್ಲಿ ನಮ್ಗೆ 6% ರಿಸರ್ವೇಷನ್ ಕೊಡಬೇಕು ಅಂತ ರೆಕಮೆಂಡೇಶನ್ ಇತ್ತು. ಆವತ್ತು ಸಮಾಜಗಳನ್ನು ಸೇರ್ಪಡೆ ಮಾಡಿ ರಿಸರ್ವೇಷನ್ ಸಂಖ್ಯೆನ ಕಡಿಮೆ ಮಾಡ್ತಾರೆ. 6% ಏನು ನಮಗೆ ರಿಸರ್ವೇಷನ್ ಕೊಡಬೇಕು ಅಂತಿತ್ತು. ಅಂಥ ಸಂದರ್ಭದಲ್ಲಿ ಇದ್ದಂಥ ಸಮಾಜಗಳ ಸಂಖ್ಯೆ ಕಡಿಮೆ ಇರುತ್ತೆ, ಸಮಾಜಗಳ ಸಂಖ್ಯೆ ಜಾಸ್ತಿ ಆಗುತ್ತೆ, ಆದರೆ ರಿಸರ್ವೇಷನ್ 4% ಇಳಿಸ್ತಾರೆ.
ಆವಾಗ ನಮ್ಗೆ ಅನ್ಯಾಯ ಆದಾಗ ಖಂಡಿತ ಹೋರಾಟ ಆಗಲಿಲ್ಲ. ಯಾಕಾಗಲಿಲ್ಲ ಅಂದರೆ ನಮ್ಗೆ ಯಾರಿಗೂ ಅಷ್ಟು ಅವೇರ್ನೆಸ್ ಇರಲಿಲ್ಲ, ಈ ಥರ ಒಂದು ಸಂಘಟನೆಯೂ ಇರಲಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಎಲೆಕ್ಟ್ರಿಕ್ ಮೀಟರು 1 ಲಕ್ಷ 1 ಕೋಟಿ 50 ಲಕ್ಷದಷ್ಟು ಈಗ ಆಲ್ರೆಡಿ ಇವತ್ತಿನ ಪೇಪರಲ್ಲಿದೆ, ಸ್ಟಿಕ್ಕರ್ ಆಲ್ರೆಡಿ ಅಂಟಿಸಿದ್ದಾರೆ ಅಂತ ಹೇಳ್ಬಿಟ್ಟು. ಆದರೆ ಆಯೋಗಕ್ಕೆ ಮನವಿ ಮಾಡ್ತೇನೆ, ಸರ್ಕಾರಕ್ಕೂ ಸಹ ನಾವು ಮನವಿ ಮಾಡ್ತೇವೆ. 46 ಸಮಾಜಗಳು ಏನು ಅಲೆಮಾರಿಗಳಿದ್ದಾರೆ, ಅವ್ರಿಗೆ ಮನೆ ಇಲ್ಲ, ಈಗಲೂ ನೆಲೆ ಇಲ್ಲ. ಆವಾಗ ನಿಮ್ಮ ಸ್ಟಿಕ್ಕರ್ ಆಗಲಿ ಅಥವಾ ಮೀಟ್ರ್ ಆಗಲಿ ಯಾವ ಥರ ಕನ್ಸಿಡರ್ ಮಾಡೋದು ಅಂತ ಅದನ್ನು ಸ್ವಲ್ಪ ಗಂಭೀರವಾಗಿ ಸರ್ಕಾರ ಆಗಲಿ ಆಯೋಗ ಆಗಲಿ ತೊಗೊಬೇಕಾಗಿ ಬರುತ್ತೆ. ನೆಲೆ ಇಲ್ಲದೆ ಇರೋರು ಒಂದು ಕಡೆಯಿಂದ ಒಂದು ಕಡೆ ಜೀವನೋಪಾಯಕ್ಕಾಗಿ ಅಲಿತಾ ಇರುವಂಥ 46 ಅಲೆಮಾರಿ ಸಮಾಜಗಳು, ಆ ವೃತ್ತಿನೇ ಇಲ್ಲ ಅವ್ರಿಗೆ, ಪರ್ಟಿಕ್ಯುಲರ್ ವೃತ್ತಿನೇ ಇಲ್ಲ. ಅಂಥ ಸಮಾಜನ ಯಾವ ಥರ ನಿಖರವಾಗಿ ಗಣನೆಗೆ ತಗೊಳ್ಲಿಕ್ಕೆ ಸಾಧ್ಯವಾಗುತ್ತೆ ಅನ್ನೋದನ್ನು ಇಲ್ಲಿ ಗಂಭೀರವಾಗಿ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊತಿದ್ದೇನೆ. ಜೊತೆಯಲ್ಲಿ ಯಾರಿಗೆ ನೆಲೆ ಇದೆ, ಯಾರಿಗೆ ಎಲೆಕ್ಟ್ರಿಕ್ ಪವರ್ ತಗೊಂಡಿದ್ದಾರೆ ಅವ್ರದ್ದೇನೋ ನಿಖರವಾಗಿ ಬರುತ್ತೆ. ಈಗಲೂ ಸಹ ಡೈರೆಕ್ಟಾಗಿ ಎಲೆಕ್ಟ್ರಿಕ್ ಲೈನ್ಗೆ ಇದನ್ನು ಕೊಕ್ಕೆನ್ ಸಿಕ್ಸ್ಕೊಂಡು ವಿತೌಟ್ ಮೀಟರು ಇರೋವಂಥ ಮನೆಗಳನ್ನು ಯಾವ ಥರ ಕನ್ಸಿಡರ್ ಮಾಡ್ತೀರಾ ಅನ್ನೋದು ಗ್ರಾಮಾಂತರದಲ್ಲಿ ಹೋದರೆ ನೀವು ನೋಡ್ಬೋದು. ಒಂದು ಕಾಲೋನಿ ಇದ್ದರೆ ಡೈರೆಕ್ಟಾಗಿ ಅಲ್ಲಿ ಹಾಕ್ಕೊಂಡಿರ್ತಾರೆ, ಆದರೆ ಅವ್ರಿಗೆ ಮೀಟ್ರ್ ಇರಲಿಕ್ಕಿಲ್ಲ. ಈ ಎರಡು ವಿಚಾರ ಮಾತ್ರ ತುಂಬ ಗಂಭೀರವಾಗಿ ತೊಗೊಬೇಕಾಗಿ ಬರುತ್ತೆ. ಅಲೆಮಾರಿ ಸಮಾಜಗಳನ್ನು ಗುರುತು ಮಾಡುವಂಥ ಸಂದರ್ಭದಲ್ಲಿ ಅವರ ರೂಟನ್ನು, ಅಂದರೆ ಅವ್ರ ರೂಟ್ ಮ್ಯಾಪ್ ಹಿಡಿಬೇಕಾಗಿ ಬರುತ್ತೆ. ಇಲ್ಲೇ ಇದ್ದಾರೆ ಅಂತ ಹೇಳಲಿಕ್ಕಾಗಲ್ಲ. ಸಂಬಂಧಿಕರಲ್ಲಿ ಒಬ್ಬರು ಸಿಕ್ಕಿದ್ರೆ ಅವ್ರು ಹೇಳ್ತಾರೆ, ಇವ್ರು ಇಂಥ ಕಡೆ ಇದ್ದಾರೆ, ಇಂಥ ಕಡೆ ಹೋಗಿದ್ದಾರೆ, ಈಗ ಕ್ಯಾಂಪ್ ಬೆಂಗಳೂರಲ್ಲಿ ಹಾಕಿದ್ದಾರೆ, ಹೊರವಲಯದಲ್ಲಿ ಹಾಕಿದ್ದಾರೆ, ಮೈಸೂರು ಹೊರವಲಯದಲ್ಲಿ ಹಾಕಿದ್ದಾರೆ, ಆ ಥರ ಅಂತೇಳಿ ಎಲ್ಲೆಲ್ಲೋ ಕ್ಯಾಂಪುಗಳು ಹಾಕ್ಕೊಂಡಿರ್ತಾರೆ. ಒಂದು ತಿಂಗಳು 2 ತಿಂಗಳಲ್ಲಿ ಇರ್ತಾರೆ, ನೆಕ್ಸ್ಟು ಕ್ಯಾಂಪ್ ಎತ್ಕೊಂಡು ಇನ್ನೊಂದು ಕಡೆ ಜೋಪಡಿ ಎತ್ಕೊಂಡು ಹೋಗ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ನಮ್ಮಂಥ ಅಲೆಮಾರಿ ಸಮಾಜಗಳಿಗೆ ನಿಖರವಾಗಿ ಸಂಖ್ಯೆಯನ್ನು ಹೇಳಲಿಕ್ಕೆ ಕಷ್ಟ ಆಗುತ್ತೆ. ಆದ್ದರಿಂದ ನಿಮ್ಮ ಏನು ಈಗಿನ ಏನು ಮಾಡುವಂಥ ಒಂದು ಪದ್ಧತಿಯಲ್ಲಿ ಒಂದಷ್ಟು ಅಲೆಮಾರಿಗಳಿಗೋಸ್ಕರವಾಗಿ ಪ್ರತ್ಯೇಕವಾಗಿ ಮಾಡುವಂಥದ್ದನ್ನು ಮಾಡಬೇಕಾಗಿ ಬರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡ್ತಿದ್ದೇನೆ. ಎಲ್ಲಿ ತಗೊಬೇಕು, ಅವ್ರು ಯಾವ ಥರ ಬರ್ಸ್ಬೇಕು ಅಂತ ಮುಖ್ಯಮಂತ್ರಿಗಳು ನೀವು ಪ್ರಶ್ನೆಗಳು ಕೇಳಿದ್ದೀರ, ಆಯೋಗ ನಿರ್ಣಯ ತಗೊಳುತ್ತೆ ಅಂತೇಳಿ ಅವ್ರು ಹೇಳಿದ್ದಾರೆ. ನಾನು ಹೇಳ್ತೇನೆ, ಕನ್ವರ್ಟೆಡ್ ಕ್ರಿಶ್ಚಿಯನ್ ಅಂತೇಳಿ ಏನಿದೆಯೋ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಪ್ರವರ್ಗ 1ರಲ್ಲಿ ಗುರುತಿಸಿದ್ದಾರೆ. ಅವ್ರನ್ನ ಕನ್ಸಿಡರ್ ಮಾಡಿದ್ದೆ ಆದರೆ ನಾವು 75 ಲಕ್ಷನ ಕ್ರಾಸ್ ಆಗ್ತೇವೆ. ಅದ್ರ ಜೊತೆ ಏನು ನಾನು ಹೇಳ್ದೆ ಆಗಲೇ, ನಡಾಪು, ಕಸಾಯಿ, ಕಸಾಬ, ಪೂಲ್ಮಾಲಿ, ಪಿಂಜಾರ ಅಂತೇಳಿ ಅದನ್ನು ಒಂದು ಕಡೆ ಮುಸಲ್ಮಾನರ ಸಬ್ ಕ್ಯಾಸ್ಟು ಅಂತಲೂ ಹೇಳ್ತಾರೆ, ಇನ್ನೊಂದು ಕಡೆ ನಮಗೂ ಮುಸಲ್ಮಾನರಿಗೆ ಸಂಬಂಧ ಇಲ್ಲ ಅಂತಲೂ ಹೇಳ್ತಾರೆ.
ಸರ್, ಇವತ್ತು ಕ್ವಶನ್ಸ್ ಕೇಳ್ಬೋದಾ?
ಕನ್ಸಿಡರ್ ಮಾಡಿದ್ರೆ ಖಂಡಿತ ನಾವು 75 ಲಕ್ಷ ಕ್ರಾಸ್ ಆಗ್ತೀವಿ.
ಹಳ್ಳಿ ಹಳ್ಳಿಯಲ್ಲಿ ಕರ್ಕೊಂಡೋಗಿ ಮುಂದಾಳತ್ವ ವಹಿಸ್ಕೋಬೇಕಂತ ಕೇಳ್ಕೊಳ್ತೀವಿ. ಹಾಗೆ ಪ್ರವರ್ಗ-1ರಲ್ಲಿ ನಾವು ಸತತ 75 ಲಕ್ಷ ಜನಸಂಖ್ಯೆ ಇದ್ದೀವಿ. ನಮ್ಮ ರಾಜಕೀಯದಲ್ಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಆ ಥರ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಇಡೀ ನಮ್ಮ 75 ಲಕ್ಷ ಜನಸಂಖ್ಯೆಯಲ್ಲಿ ನಮಗೆ ಮಿನಿಸ್ಟರ್ ಎಷ್ಟು ಕೊಟ್ಟಿದ್ದಾರೆ? ಮಿನಿಸ್ಟರ್ ಇಷ್ಟು ಕೊಟ್ಟಿದ್ದಾರೆ ನಮಗೆ? ಇಲ್ಲ, ಒಂದು ಮಾತ್ರ ಮಿನಿಸ್ಟರ್ ಇದೆ ಅಷ್ಟೇ. ಇವಾಗ ದಯವಿಟ್ಟು ನಾವು ನಮ್ಮ ಹಿಂದುಳಿದ ವರ್ಗದ ಹರಿಕಾರರನ್ನು ಸಿದ್ದರಾಮಯ್ಯ ಸರ್ ಕೇಳ್ಕೊಳ್ಳೋದೇನೆಂದ್ರೆ, ನಮ್ಮ ಕರ್ನಾಟಕ ರಾಜ್ಯ ಪ್ರವರ್ಗ ಜಾತಿಗಳ ಒಕ್ಕೂಟ ಪರವಾಗಿ ನಾವು ಕೇಳ್ಕೊಳ್ತೀವಿ, ನಮ್ಮ ವರ್ಗದ ಒಂದು ನಮಗೆ ಸಚಿವ ಸ್ಥಾನ ಕೊಡಬೇಕಂತ ವಿನಂತಿಸ್ಕೊಳ್ತೀವಿ. ರಾಜ್ಯದಲ್ಲಿ 75 ಲಕ್ಷ ಜನಸಂಖ್ಯೆ ಇದ್ದೀವಿ, ನಮ್ಮನ್ನು ಗುರುತಿಸ್ಬೇಕಂತೇಳಿ ನಿಮ್ಮಲ್ಲಿ ಮನವಿ ಮಾಡಿಕೊಳ್ತೀವಿ.
ಆಯ್ತು.